ಗೌರವಾನ್ವಿತ ರೈತ ಬಂಧುಗಳೇ ಮತ್ತೆ ಕಬಿನಿಗೆ ಒಳಪಡುವ ಎಲ್ಲ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ಕಬಿನಿ ವ್ಯಾಪ್ತಿಯ ರೈತ ಬಂಧುಗಳೇ ಏನು ಒಂದು ಸುಭಾಷ್ ಪವರ್ ಏನು ಇದೆ ಅಲ್ಲಿಗೆ ಒಳೆ ಮುಖಾಂತರ ಅವನ ಮುಖಾಂತರ ಒಳಗೆ ನೀರು ಬಿಡ್ತಾ ಇದ್ದಾರೆ ಒಂದು ನಮಗೆ ಕಬಿನಿ ಬಲದಂಡಿ ವಾಲೆ ಬಿಟ್ಟರೆ ಕೆರೆಗಳಿಗೆ ನೀರು ಬಿಡ್ಬೋದಾಗಿತ್ತು ಆದರೆ ಯಾವುದೇ ಆದೇಶ ಇಲ್ಲದೆ ಏನು ಅವ್ಯವಹಾರ ಮಾಡಿದಾನೆ ನೂರು ಕೋಟಿ ಸಾಲ ತಗೊಂಡಿದ್ದಾನೆ ನಮ್ಮ ಸರ್ಕಾರ ಜಮೀನ ಮೇಲೆ ಮತ್ತು ಲೀಸ್ಗಾಗಿ ತನ್ನ ಹೆಸರಿಗೆ ಆರ್ ಟಿ ಸಿ ಮಾಡ್ಕೊಂಡಿದ್ದಾನೆ ಅವನಿಗೆ ಇವತ್ತು ಕಣ್ಣು ಮುಚ್ಚಿ ಬೆಳಿಗ್ಗೆ ಜನಗಳೇ ಅವನಿಗೆ ನೀರನ್ನ ಬಿಟ್ಟು ಒಳಗೆ ನೀರು ಬಿಡ್ತಾ ಇದ್ದಾರೆ ಅದೇ ನೀರಿನ ಕಾಲುವೆ ಮುಖಾಂತರ ಬಿಟ್ಟಿದ್ದಾರೆ ಇವತ್ತು ಕೆರೆ ಕಟ್ಟಿಗಳಿಗೆ ನೀರು ಬಿಡಬಹುದಾಗಿತ್ತು ಇನ್ನು ನಾಲ್ಕು ಕಡಿ ಬಾಕಿ ಇದೆ ಆದರೆ ಇವರು ಮುಚ್ಚಿ ಇವತ್ತು ಇಲಾಖೆ ಅಧಿಕಾರಿಗಳು ಆ ಸುಭಾಷ್ ಪವರ್ ಸ್ಟೇಷನ್ಗೆ ನೀರು ಬಿಟ್ಕೊಂಡು ಅದ್ರ ಮುಖಾಂತರ ಒಳಗೆ ಬಿಡ್ತಾರೆ ನೋಡಿ ಎಷ್ಟು ಅನ್ಯಾಯ ನಮ್ಮ ಕಣ್ಣ ಮುಂದೆ ಒಂದು ಬೆಳೆ ನೀರನ್ನೇ ಅವನಿಗೆ ಬಿಡ್ತಾ ಇದ್ದಾರೆ ಹೀಗಾಗಿ ಈ ಅಧಿಕಾರಿಗಳು ಅವನು ಕೂಡ ಎಂಜಲು ಕಾಸಿಗೆ ಕೈ ಒಡ್ಡಿ ಇವತ್ತು ಹಂಗೆ ಮಾಡ್ತಾ ಇದ್ದಾರೆ ಜೊತೆಗೆ ಇನ್ನೀರಲ್ಲಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ ಅದನ್ನು ಫಾರೆಸ್ಟ್ ಇಲಾಖೆನೂ ಕೇಳ್ತಾ ಇಲ್ಲ ಜೊತೆಗೆ ನೀರಾವರಿ ಇಲಾಖೆ ಅಧಿಕಾರಿಗಳು ಕೇಳ್ತಾ ಇದ್ದಾರೆ ಕಣ್ಣು ಮುಚ್ಕೊಂಡು ಎಲ್ಲರೂ ಕುಳಿತಿದ್ದಾರೆ ಜೊತೆಗೆ ಏನು ಅಲ್ಲಿ ಸೇತುವೆ ಮಾಡ್ತಾ ಇದ್ದಾರೆ ಮೇಲ್ ಸೇತುವೆನ ಆ ಕಡೆ ಏನು ನಮ್ಮ ಕ್ರೆಸ್ಟ್ ಗೇಟ್ ಹತ್ರ ನೀರು ಹೋಗುತ್ತೆ ಆ ಕಡೆ ಈ ಕಡೆ ಎಲ್ಲ ಕಲ್ಲುಗಳನ್ನ ಕಿತ್ಕೊಂಡು ಅವನು ಕಂಟ್ರಾಕ್ಟ್ ತನ್ಗೆ ಹಾಕತಾ ಇದ್ದಾನೆ ಪುನಃ ಅಲ್ಲಿ ಕಲ್ಲು ಕಟ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಕೋಟೆ ಪುನಃ ದುಡ್ಡು ಸ್ಯಾಂಕ್ಷನ್ ಮಾಡ್ತಾನೆ ನೋಡಿ ನಮ್ಮ ಕಣ್ಣಲ್ಲಿ ಇರೋ ಕಲ್ಲನ್ನ ಕಿತ್ತು ಅವನು ರೋಡ್ಗೆ ಹಾಕತಾ ಇದ್ದಾನೆ ಅವರು ಅಧಿಕಾರಿಗಳು ಭ್ರಷ್ಟರು ನೋಡ್ತಾ ಕೂತಿದ್ದಾರೆ ಆದ್ರೆ ಯಾರು ಏನು ಮಾಡ್ತಾ ಇಲ್ಲ ಇದೆಲ್ಲ ದುಡ್ಡು ಯಾರ್ದು ಯಾರು ಅಪ್ಪನ ಮನೆಯದು ಯಾಕೆ ಹೋರಾಟಗಳಾಗ್ತಿಲ್ಲ ಇದ್ರ ಬಗ್ಗೆ ಒಂದಿಷ್ಟೆಲ್ಲ ಅನ್ಯಾಯಗಳು ಜೊತೆಗೆ ಏನು ಕಬಿನಿಲ್ಲಿ ಅವ್ನು ಪವರ್ ಸ್ಟೇಷನ್ ತನ್ನ ಹೆಸ್ರು ಮಾಡ್ಕೊಂಡಿದ್ದಾನೆ ಇಪ್ಪತ್ತೆಂಟು ವರ್ಷ ಲೀಸು ಕೊಟ್ಟಿದೆ ಒಂದು ರೂಪಾಯಿ ವರ್ಷಕ್ಕೆ ಒಂದು ಎಕರೆಗೆ ಒಂದು ರೂಪಾಯಿ ಲೀಸು ಏನು ಹದಿನೆಂಟು ಅದ್ರ ಮೇಲೆ ಅವನು ಆರ್ ಟಿ ಸಿ ಕೂರ್ಸ್ಕೊಂಡಿದ್ದಾನೆ ಅದ್ರ ಮೇಲೆ ನೂರು ಕೋಟಿ ಸಾಲ ತಗೊಂಡಿದ್ದಾನೆ ಇದೆಲ್ಲ ಕೋರ್ಟ್ಗೆ ಹೋದ್ಮೇಲೆ ಪುನಃ ದುಡ್ಡು ಕಟ್ಟಿಸಿ ಪುನಃ ಅವ ಹಿಂದಕ್ಕೆ ವಾಪಸ್ ಬರಿಸಿ ನೋಡಿ ಎಲ್ಲ ನಾಟಕ ಆಡಿದ್ದಾರೆ ಅದೇ ಹೋದ್ರೆ ಇನ್ನೀರಲ್ಲಿ ಏನು ಅದು ಹತ್ತೊಂಬತ್ತು ಟಿ ಎಮ್ ಸಿ ನೀರಿದೆ ಈಗ ಇರೋದೇ ಹದಿನೈದು ಟಿ ಎಮ್ ಸಿ ನಾಲ್ಕು ಟಿ ಎಂ ಸಿ ನೀರನ್ನ ಹಿಂದ್ಗಡೆ ಇನ್ನೀರಲ್ಲಿ ಎಲ್ಲರೂ ಮಣ್ಣಾಕಿ ಏರಿಸಿಯಲ್ಲಿ ರೆಸಾರ್ಟ್ ಮಾಡ್ತಾ ಇದ್ದಾರೆ ಸರ್ಕಾರ ಇದಕ್ಕೆ ಕೇಳ್ತಾ ಇಲ್ಲ ಜೊತೆಗೆ ಹುಲಿ ಕಾರಿಡರ್ ಇರ್ಬೋದು ಆನೆ ಕಾರಿಡರ್ ಇರ್ಬೋದು ಅದೆಲ್ಲ ಮುತ್ತಾಯಿದಾರೆ ಇಷ್ಟೆಲ್ಲ ಅನ್ಯಾಯಗಳಾಯ್ತಿರುವೆ ಸಿದ್ದರಾಮಯ್ಯವರು ತವರು ಜಿಲ್ಲೆಯಲ್ಲಿ ಇವರು ಬಳ್ಳಾರಿಗೆ ನಡ್ಕೊಂಡಿದ್ದಾರೆ ಗಣಿಗಾರಿಕೆಗೆ ಆದರೆ ಇಲ್ಲಿ ಅವರ ಜಿಲ್ಲೆಯಲ್ಲೇ ಮತ್ತು ಚಾಮರಾಜ ಜಿಲ್ಲೆಗೆ ಸೇರಿದಂತೆ ನಮಗೆ ಅದರ ಸಂಬಂಧ ನೀರು ಏನು ನಾವು ನೀರು ತಗೋತಾ ಇದ್ದೀವಿ ನಮ್ಗಳ ಎಲ್ಲರ ಸಮಾಧಿ ಮಾಡ್ತಾ ಇದ್ದಾರೆ ಹಾಗೆ ಒಂದು ಕಡೆ ಡ್ಯಾಮ್ ಎಲ್ಲ ನೀರು ಇದೆ ಅದೇನಾದ್ರು ಹೊಡೆದೋರು ಎಲ್ಲ ಹಳ್ಳಿಗಳು ಹೊಡೆದ್ ಮುಚ್ಚೋಯ್ತದೆ ಹಾಗಾಗಿ ಇದನ್ನ ಸರ್ಕಾರ ಪರಿಗಣಿಸಿ ಏನು ಇನ್ನೀರಲ್ಲಿ ರೆಸಾರ್ಟ್ಗಳು ಕಟ್ಕೊಂಡಿದಾರೆ ಅದು ನಿಲ್ಬೇಕು ಅರಣ್ಯ ಇಲಾಖೆಯವರು ನಮ್ಮ ಮೇಲೆ ಬಿಡ್ತಾರೆ ಇಲ್ಲಿ ನೀರಾವರಿ ಇಲಾಖೆ ನೀರಿನ ಸುಭಾಷ್ ಪಾಳೆ ಪವರ್ ಸ್ಟೇಷನ್ ಬಿಡ್ತಾ ಇದಾರೆ ಯಾರು ಇದನ್ನೆಲ್ಲ ಕೇಳೋರು ಸಂಬಳ ಕೊಡೋ ಪವರ್ ಸ್ಟೇಷನ್ ನಾವ ಹಾಗಾಗಿ ಅವ್ರು ಒಡ ಎಂಜಿಲ್ ಕಾಸಿಗೆ ಎಲ್ಲ ಮಾಡ್ತಾ ಇದ್ರೆ ಸರ್ಕಾರ ತಕ್ಷಣ ನಿಲ್ದೆ ಹೋದ್ರೆ ಇವತ್ತು ಕೋರ್ಟ್ ಇಂದ ನೋಟಿಸ್ ಬಂದಿದೆ ಎಲ್ಲರೂ ಪರಾರಿಯಾಗಿದ್ದಾರೆ ಈಗಾದ್ರೆ ಯಾರು ಕೇಳೋರು ಒಬ್ಬರು ಇಲ್ಲ ಅಧಿಕಾರಿಗಳು ಇಲ್ಲಿ ಎಲ್ಲ ಕಣ್ಣು ಮುಚ್ಕೊಂಡು ಆಟ ಆಡ್ತಾರೆ ಹಾಗಾಗಿ ಇನ್ನೊಂದು ವಾರದೊಳಗೆ ಸರ್ಪಡಿಸಿದರೆ ನಾವು ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡಬೇಕಾಗುತ್ತೆ ಅದಕ್ಕೆ ನೀವು ತಕ್ಕ ದಾಖಲಾತಿಗಳ ಸಮೇತ ಅವತ್ತು ಹಾಜರು ಇಲ್ಲಿ ನಮ್ಮ ಹತ್ರನೂ ದಾಖಲಾತಿಗಳಿದೆ ನಾವು ತರ್ತೀವಿ ತಕ್ಕ ದಾಖಲಾತಿ ಇವರಿಗೆಲ್ಲ ತಪ್ಪಿತಸ್ಥರಿಗೆ ಅದು ಇಂಜಿನಿಯರ್ ಇರ್ಬೋದು ಯಾರೇ ಇರ್ಬೋದು ತಪ್ಪಿತಸ್ತ್ರ ಶಿಕ್ಷೆ ಆಗದೆ ಹೋದ್ರೆ ಇಡೀ ಕರ್ನಾಟಕದಂಥ ಉಗ್ರ ಹೋರಾಟವನ್ನು ಮಾಡ್ತೀವಿ ಕರ್ನಾಟಕ ರೈತ ರೈಸ ಮತ್ತು ಸಂಘಟನೆಗಳು ಹೀಗಾಗಿ ನಮ್ಮ ಜಲವನ್ನು ನಮ್ಮ ನೆಲವನ್ನು ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಯಾರ್ಯಾರ ರೆಸಾರ್ಟಲ್ಲಿ ನೀವು ಕಟ್ಕೊಂಡಿದ್ದ ರೆಸಾರ್ಟ್ಗಳು ಎಲ್ಲ ಇಲ್ಲಿಗಲ್ ರೆಸಾರ್ಟ್ ಆಗಿಲಿದೆ ಆಗ ಇದು ಸುಭಾಷ್ ಪವರ್ ಸ್ಟೇಷನ್ ಏನಿದೆ ಅದು ಏನು ದೊಡ್ಡ ತಮಿಳ್ನಾಡೋರು ತಮಿಳ್ನಾಡು ಅಷ್ಟು ನಮ್ಮ ಕರ್ನಾಟಕದಲ್ಲ ಅಲ್ಲಿರೋರೆಲ್ಲ ತಮಿಳ್ನಾಡಿನವರೆ ತಮ್ಮ ಇಷ್ಟ ತಾವೇ ಗ್ರೇಟ್ ಎತ್ಕೋತಾರೆ ತಾವೇ ಮುಚ್ಕಾರೆ ಅಂದರೆ ಎಷ್ಟು ಇದೆ ಅವ್ರ ಹತ್ರ ಎಷ್ಟು ನಮ್ಮ ಅಧಿಕಾರಿಗಳು ಕಂಡು ಎಷ್ಟು ಬೇಜವಾಬ್ದಾರಿ ನಮ್ಮ ಅಧಿಕಾರಿಗಳು ಮಾಡ್ತಾರೆ ಅದಕ್ಕೆ ಇದೆಲ್ಲ ಒಂದು ದೊಡ್ಡ ನಿದರ್ಶನ ಆಗಿದೆ ನಾವೆಲ್ಲರೂ ವಿಸಿಟ್ ಮಾಡಿದೀವಿ ಎಲ್ಲ ವಿಡಿಯೋ ನಮ್ಮ ಹತ್ರ ಇದೆ ಎಲ್ಲ ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ ಒಂದು ವಾರದೊಳಗೆ ನೀವು ಮಾಡದೇ ಇದ್ರೆ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಮಂದನ್ನು ಉಗ್ರವಾದ ಪ್ರತಿಭಟನೆ ಮಾಡ್ತಾರೆ ಸಿದ್ದರಾಮಯ್ಯವರೇ ನೀವು ತಮ್ಮ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆ ಆಗುತ್ತೆ ಗಣಿಗೆ ಬಳ್ಳಾರಿಗೆ ನಡ್ಕೊಂಡು ಹೋಗ್ತೀರಾ ಆದರೆ ಮೈಸೂರಲ್ಲಿ ಇವತ್ತು ಲೂಟಿ ಲೂಟಿ ಹೊಡಿತಾ ಇದ್ದಾರೆ ನಮ್ಮ ಡ್ಯಾಮ್ನಲ್ಲಿ ಹಾಳು ಮಾಡ್ತಾ ಇದ್ದಾರೆ ಇದನ್ನ ನೀವು ಪರಿಗಣನೆಗೆ ತಗೊಳ್ಳದೇ ಹೋದ್ರೆ ಆ ಅಧಿಕಾರಿಗಳನ್ನ ನೀವು ಮಟ್ಟ ಹಾಕಿ ಅವ್ರಿಗೆ ಕಾನೂನು ಶಿಕ್ಷೆ ಕೊಡದೆ ಕಾನೂ ಸಸ್ಪೆಂಡ್ ಅಲ್ಲ ಅವರು ಪೂರ್ತಿ ಹೊರಬೇಕು ಮನೆಗೆ ಅದು ಮಾಡದೆ ಹೋದರೆ ಕಾನೂನನ್ನು ನಾವು ರೈತರು ಕೈಗೆ ತಗೋತೀವಿ ಅದು ತಗೊಳಕ್ಕೆ ಬಿಡಬೇಡಿ ನಾವು ಗೌರವ ಕೊಟ್ಟು ಹೇಳ್ತಾ ಇದ್ದೀವಿ ಕಾನೂನನ್ನು ನಾವು ತಗೊಳಕ್ಕಿಂತ ಮುಂಚೆ ನೀವು ಅವ್ರ ಕೆಲಸ ಮಾಡಿ ಇಲ್ಲ ಅಂದ್ರೆ ನಾವು ಅವ್ರನ್ನೆಲ್ಲ ಓಡಿಸ್ಬೇಕಾಯ್ತು ಅಂತ ಎಚ್ಚರಿಸ್ತಾ ಇದ್ದೀನಿ